ಹೇಗಿದೆ ಕಾಂತಾರ ಟ್ರೈಲರ್? ಹೀಗಿದೆ ಕಾಂತಾರ ಟ್ರೈಲರ್. ನಾ ಹೇಳ್ತೀನಿ ಈಗ ನಿಮ್ಗೆ. ನೋಡಿ, ಈ ಟ್ರೈಲರ್ನ ಕಟ್ಟ ಕಡೆಯಲ್ಲಿ ಒಂದು ಪಾತ್ರ ಬರುತ್ತಲ್ಲ, ಬಹುಶಃ ರಿಷಬ್ ಶೆಟ್ಟಿ ಎರಡನೇ ಪಾತ್ರ ಅದು. ಒಂದು ಸೀನ್ ಅಷ್ಟೇ ನಿಮಗೆ ಕಾಣಿಸುತ್ತೆ. ಸಿ, ಅದು ಪರಶುರಾಮನ ಪಾತ್ರವು, ಅದು ಗುಳಿಗನ ಪಾತ್ರವು, ಅದು ಶಿವಗಣದ ಪಾತ್ರವು, ಅದು ಯಾವುದೇ ಪಾತ್ರ ಇರಲಿ, ಅದು ಈ ಕಥೆಯ ಜೀವಾಳ ನಂಬರ್ ಒನ್. ಅದು ಈ ಕಾಂತಾರ ಚಾಪ್ಟರ್ ಒನ್ನ ಜೀವಾಳ. ಎರಡನೇ ಜೀವಾಳ ಯಾವ್ದು ಗೊತ್ತಾ? ಕಾಂತಾರದ ಕ್ಲೈಮ್ಯಾಕ್ಸ್ ಅಲ್ಲಿ ಇಪ್ಪತ್ತು ನಿಮಿಷ ನೀವು ನೋಡಿದ್ರಲ್ಲ ಗುಳಿಗನ ಪಾತ್ರ, ಅದರ ಕಥೆಯೂ ಕೂಡ ಈ ಕಾಂತಾರ ಚಾಪ್ಟರ್ ಅನ್ನ ಎರಡನೇ ಜೀವಾಳ. ಈ ಎರಡು ಪಾತ್ರ ಇದೆ ನೋಡಿ, ಬಹುಶಃ ಎರಡನ್ನೂ ಕೂಡ ರಿಷಬ್ ಶೆಟ್ಟಿ ಅವರೇ ಮಾಡಿರುವಂತ ಸಾಧ್ಯತೆ ಇದೆ. ಈ ಎರಡೂ ಕೂಡ ರಿಷಬ್ ಶೆಟ್ಟಿ ಅವರೇ ಮಾಡಿರೋದು ಆಗಿದ್ದೇ ಆದ್ರೆ ಒಟ್ಟು ಮೂರು ಪಾತ್ರಗಳಲ್ಲಿ ಮೂರು ಶೇಡ್ಗಳಲ್ಲಿ ರಿಷಬ್ ಶೆಟ್ಟಿ ಕಾಣಿಸ್ಕೊಳ್ತಾರೆ. ಮುಖ್ಯವಾಗಿ ಪ್ರೆಸೆಂಟ್ ಅಲ್ಲಿ ಹೋಗೋ ಪಾತ್ರ ಯಾವುದು ಅಂದ್ರೆ ಮಹಾರಾಜನ ವಿರುದ್ಧ ಬಂಡೆದ್ದ ಬುಡಕಟ್ಟಿನ ಬಂಡುಕೋರನ ಪಾತ್ರ. ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಆ ಪಾತ್ರ. ಅದು ಪ್ರೆಸೆಂಟ್ ಅಲ್ಲಿ ಹೋಗೋದು. ಪಾಸ್ಟ್ ಅಲ್ಲಿ ಬರುವಂತದ್ದು ನಾಳ್ದಲ್ಲ, ಟ್ರೈಲರ್ನ ಕಟ್ಟ ಕಡೆಯ ಸೀನ್, ಆ ಸೀನ್ ನಲ್ಲಿ ಕಾಣಿಸಿಕೊಳ್ಳುವ ರಿಷಬ್ ಶೆಟ್ಟಿಯ ಪಾತ್ರ ಹಾಗೂ ಗುಳಿಗನ ಕಥೆಯನ್ನ ಹೇಳಿರುವ ಹಾಗಿದೆ ಬರುತ್ತಿದ್ರಲ್ಲಿ ಒಂದೇ ಒಂದು ಸೀನ್ ಅಲ್ಲಿ ತೋರಿಸಿದ್ದಾರೆ ಆ ಗುಳಿಗನ ಪಾತ್ರ. ಅದನ್ನ ಯಾವ ರೀತಿ ಅದೇನಾದ್ರೂ ಜನ ಕನೆಕ್ಟ್ ಆಗಿದ್ದೆ ಆದ್ರೆ, ಹಾಗೂ ಈ ಟ್ರೇಲರ್ನ ಕಟ್ಟ ಕಡೆಯಲ್ಲಿ ಕಾಣುತ್ತಲ್ಲ ಆ ಪಾತ್ರ ಜನರಿಗೆ ಹ್ಯಾಕ್ ಕನೆಕ್ಟ್ ಆಗುತ್ತೆ, ಅದರ ಮೇಲೆ ಈ ಚಿತ್ರ ಯಾವ ಲೆವೆಲ್ಗೆ ಹೋಗುತ್ತೆ ಅನ್ನೋದು ನಿರ್ಧಾರ ಆಗುತ್ತೆ. ಅದೆರಡು ಸರಿಯಾಗಿ ಕನೆಕ್ಟ್ ಆಯ್ತು ಅಂದ್ರೆ, ಸಿಂಕ್ ಆಯ್ತು ಅಂದ್ರೆ, ನಾ ಹೇಳ್ತೀನಿ ಕೇಳಿ, ಸಿನಿಮಾ ಎಲ್ಲಿಗೂ ಹೋಗುತ್ತೆ. ಅದೇನಾದ್ರೂ ಒಂದ್ ಸ್ವಲ್ಪ ಲಿಂಕ್ ಮಿಸ್ ಆದ್ರೂ ಕೂಡ ಏನ್ ಬೇಕಾದ್ರೂ ಆಗ್ಬೋದು. ಆ ರೀತಿ ಇದೆ ಟ್ರೇಲರ್ ನೋಡಿ. ನಾನು ನಿಮಗೆ ಕತೆ ಎಳೆ ನಾನು ಅರ್ಥ ಮಾಡ್ಕೊಂಡು ಹಾಗೆ ನಿಮಗೆ ಹೇಳ್ತಾ ಹೋಗ್ತೀನಿ, ಸರಿಯೋ ತಪ್ಪೋ ಆಮೇಲೆ ನೋಡೋಣ. ಇನ್ನೇನು ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ ದಿನ ರಿಲೀಸ್ ಆಗುತ್ತೆ. ನಾ ಹೇಳಿದೆ, ಮಹಾರಾಜನ ವಿರುದ್ಧ ಬಂಡೆದ್ದ ಬಂಡುಕೋರ ನಾಯಕನ ಪಾತ್ರ ರಿಷಬ್ ಶೆಟ್ಟಿ ಅಂತೂ ಪ್ರೆಸೆಂಟರ್ಸ್ ಆಗುವಂಥದ್ದು. ಸಿ, ಅದು ಫ್ಲಾಶ್ ಬ್ಯಾಕ್. ಯಾಕಂದ್ರೆ ಈ ಸಿನಿಮಾವೇ ಫ್ಲಾಶ್ ಬ್ಯಾಕ್. ಯಾಕಂದ್ರೆ ಇದು ಪ್ರೀಕ್ವೆಲ್, ಕಾಂತಾರದ ಪ್ರೀಕ್ವೆಲ್, ಹಳೆ ಕಥೆನೇ ಹೇಳ್ತಾ ಇರೋದು ಇವ್ರು. ಇದ್ರಲ್ಲಿ ಹಿಂದೆ ಏನಾಗಿತ್ತು ಅನ್ನೋದೇ ಹೇಳೋದು. ಅದು ಶುರು ಆಗೋದೇ ಕಾಂತಾರದ ಸ್ಥಳದಿಂದ. ಯಾವುದು ಕಾಂತಾರದ ಸ್ಥಳ? ಯಾವ್ದು ಹೇಳಿ ಕಾಂತಾರದ ಸ್ಥಳ? ಸಿ, ಶೈನ್ ಶೆಟ್ಟಿ ಕಾಂತಾರ ಸಿನಿಮಾದಲ್ಲಿ ಒಂದು ಡೈಲಾಗ್ ಹೊಡಿತಾರಲ್ಲ, ಇದೇನು ದೈವ ಮಾತಾಡೋದು, ದೈವ ನರ್ತಕ ಮಾತಾಡೋದು ಅಂತೇಳಿ. ಆಗ ಆ ಶಿವನ ತಂದೆ ದೈವ ಮಾತಾಡುವುದು, ದೈವ ನರ್ತಕ ಮಾತಾಡುವುದು ಇವತ್ತೇ ತೀರ್ಮಾನ ಆಗ್ಲಿ ಅಂತಲಿ ಓಡ್ತಾರಲ್ಲ, ಓಡಿ ಹೋಗಿ ಮಾಯ ಆಗ್ತಾರಲ್ಲ, ಅದೇ ಕಾಂತಾರದ ಸ್ಥಳ. ಆ ಸ್ಥಳದಲ್ಲಿರುವವರೇ ಈ ಕಾಡಿನ ಬುಡಕಟ್ಟು ಜನಾಂಗದವರು, ಅದರ ನಾಯಕ ರಿಷಬ್ ಶೆಟ್ಟಿ. ನೋಡಿ, ಬಹಳ ಚೆನ್ನಾಗಿದೆ ಹೋಗಿರೋ ಕತೆ, ಹೋಗಿರೋ ಶೈಲಿ ಇದೆಯಲ್ಲ. ಸಿ, ಆತ ರಾಜನ ವಿರುದ್ಧ ಬಂಡೆ ಹೇಳ್ತಾನೆ, ರಾಜ ಅಧರ್ಮಿ, ಆದ್ರಿಂದೇನು ಸಿಂಹಾಸನ, ಕಿರೀಟ, ಪಟ್ಟ, ಸಾಮ್ರಾಜ್ಯ ವಿಸ್ತರಣೆ ಮಾಡಬೇಕು, ಜನರನ್ನ ಸುಲಿಗೆ ಆದ್ರೂ ಮಾಡಿ, ಕರವನ್ನ ವಸೂಲಿ ಮಾಡಿ, ತೆರಿಗೆಯನ್ನ ಕಿತ್ತುಕೊಂಡಾದ್ರೂ ಸರಿ, ತಾನು ತನ್ನದು, ತನ್ನ ರಾಜ್ಯ, ಸಾಮ್ರಾಜ್ಯಶಾಹಿವಾದ ಇದರಲ್ಲೇ ಆತನು ಅಧರ್ಮಿ ರಾಜ.
ಸೊ ಆತನ ವಿರುದ್ಧ ಬಂಡೆ ಏಳುವ ರೆಬಲ್ ಸ್ಟಾರ್ ಆಗಿ ಕಾಣಿಸ್ಕೊಂಡಿದ್ದಾರೆ ರಿಷಬ್ ಶೆಟ್ಟಿ ಅಂತ ಅನಿಸ್ತಾ ಇದೆ. ಈ ಒಂದೆರಡು ಡೈಲಾಗ್ಗಳು ಬರುತ್ತೆ ನೋಡಿ, ಅದೇ ಹೇಳ್ತಾ ಇದೆ, ನಾನು ಇದನ್ನ ಸುಮ್ಮನೆ ಹೇಳ್ತಾ ಇಲ್ಲ ನೋಡಿ. ಅದ್ರ ಒಂದು ಸೀನ್ ಬರುತ್ತೆ, ಆ ಸೀನ್ ನನಗೆ ಬಹಳಷ್ಟು ಹೇಳ್ಬಿಡುತ್ತೆ. ಒಂದು ಡೈಲಾಗ್ ಬರುತ್ತೆ, ಯಾವಾಗೆಲ್ಲ ಮನುಷ್ಯ ಅಧರ್ಮದ ಕಡೆ ಸಾಗುತ್ತಾನೋ ಧರ್ಮವನ್ನ ಕಾಪಾಡಲಿಕ್ಕೆ ಈಶ್ವರ ದೇವರು ಗಣಗಳನ್ನ ಕಳಿಸ್ತಲೇ ಇರ್ತಾರೆ ಅಂತ ಹೇಳಿ. ಮತ್ತು ಮುಂದುವರಿತದು, ಆ ಎಲ್ಲ ಗಣಗಳು ಬಂದು ನೆಲೆಸಿದ್ದು ಈ ಪುಣ್ಯ ಮಣ್ಣಿನಲ್ಲಿ ಅಂತ ಹೇಳಿ. ಅದರ ನಡುವೆ ಕಿರೀಟ ಬಿದ್ದಿರುತ್ತೆ, ಕಿರೀಟದ ಮೇಲೆ ರಕ್ತ ಚಿಮ್ಮುತ್ತೆ. ಅಂದ್ರೆ ಆ ಕಿರೀಟಕ್ಕಾಗಿ, ಪಟ್ಟಕ್ಕಾಗಿ, ಸಿಂಹಾಸನಕ್ಕಾಗಿ, ಸಾಮ್ರಾಜ್ಯಕ್ಕಾಗಿ ರಕ್ತಪಾತವನ್ನೇ ಮಾಡ್ತಾನೆ ಯಾರು? ಆ ಮಹಾರಾಜ. ಆ ಮಹಾರಾಜ ಯಾರು? ಸಿ, ಆ ಎಳೆಯನ್ನು ನಾನು ನಿಮಗೆ ಹೇಳ್ತೀನಿ ನೋಡಿ. ಮತ್ತೆ ರಿಷಬ್ ಶೆಟ್ಟಿಯ ವಾಯ್ಸ್ ಬರುತ್ತೆ, ಏನಂತ? ಇನ್ನು ಮುಂದೆ ನಾವು ಬೆಳೆದಿದ್ದರಲ್ಲಿ ಮೂರನೇ ಪಾಲನ್ನ ಗಡಿಯಲ್ಲಿ ಇಡಲಿಕ್ಕೆ ಇಲ್ಲ. ಮೂರನೇ ಪಾಲನ್ನ ಗಡಿಯಲ್ಲಿ ಇಡ್ಲಿಕ್ಕಿಲ್ಲ ಅಂದ್ರೆ ಅವ್ರು ಬೆಳೆದಿದ್ರಲ್ಲಿ ಮೂರನೇ ಪಾಲನ್ನ ಗಡಿಯಲ್ಲಿ ಇಡಬೇಕಿತ್ತು ಅಲ್ಲಿಯವರೆಗೂ ಕೂಡ ಅಂತ. ಮತ್ತೆ ಈ ಕಡೆ ರಾಜನ ಕಡೆಯವರಿಂದ ಒಂದು ವಾಯ್ಸ್ ಡೈಲಾಗ್ ಬರುತ್ತೆ, ಕಾಂತಾರದವರು ನಮ್ಮ ಬಂದಿರಿನಲ್ಲಿ ವ್ಯಾಪಾರ ಕೇಳಿದ್ದಾರಂತೆ ಅಂತ ಹೇಳಿ, ಬಾಂಗ್ರಕ್ಕೆ ಯಾರನ್ನು ಕರೆದುಕೊಂಡು ಬಂದದ್ದು ನಿಮ್ಮನ್ನು ಅಂತ ಕೇಳ್ತಾರೆ. ಸಿ, ಇವೆಲ್ಲ ಇದೆಯಲ್ಲ. ಮತ್ತೆ ಇಷ್ಟಕ್ಕೆ ಸೀಮಿತ ಆಗಿಲ್ಲ. ಆ ಅಧರ್ಮಿ ರಾಜನ ವಿರುದ್ಧ ಈತ ಬಂಡೆದ್ದು ಯುದ್ಧಕ್ಕೆ ಹೋಗೋದು ಅದಷ್ಟೇ ಅಲ್ಲ, ಅದಷ್ಟೇ ಸಂಘರ್ಷ ಅಲ್ಲ. ಅವರ ಮೇಲೆ ರಾಜನು ಸಿಡಿದೇಳಲಿಕ್ಕೆ ಕಾರಣ ಆಗೋದೇನೆಂದ್ರೆ, ಅವರು ಕರ ಕೊಡೋದಿಲ್ಲ, ತೆರಿಗೆ ಕೊಡೋದಿಲ್ಲ, ಬಂಡುಕೋರರ ನಾಯಕ ಅದೆಲ್ಲ ಸ್ಟಾಪ್ ಮಾಡಿಸ್ತಾನೆ. ಅಷ್ಟಕ್ಕೆ ಸೀಮಿತ ಆಗಿಲ್ಲ. ರಾಜನ ತಂಗಿ ಯುವರಾಣಿ ಆಕೆ ಹಾಗೂ ಈ ಬಂಡುಕೋರರ ನಾಯಕ ಅವರಿಬ್ಬರ ನಡುವೆ ಪ್ರೇಮಾಂಕುರ ಆಗುತ್ತೆ. ಅದನ್ನ ರಾಜ ಸಹಿಸೋದಿಲ್ಲ. ಯಾಕಂದ್ರೆ ಆತನಿಗೆ ಯಾವ ರೀತಿ ಕಿವಿಯಲ್ಲಿ ಉಸಿರಿಸ್ತಾರೆ ಅಂದ್ರೆ, ಅದು ಒಂದು ಡೈಲಾಗ್ ಬರುತ್ತೆ, ನಮ್ಮ ಯುವರಾಣಿ ಜೊತೆ ಇರೋದು ನೋಡಿದ್ರೆ ನಿಮ್ಮ ಸಿಂಹಾಸನದ ಮೇಲೆ ಕೂರುವಂತೆ ಕಾಣ್ತಾ ಉಂಟು ಅಂತ ಹೇಳಿ. ಆಗ ಆತ ಕಾಂತಾರದವ್ರನ್ನೆಲ್ಲ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡ್ತಾನೆ. ಅದು ಒಂದು ಡೈಲಾಗ್ ಬಂದಿದೆ, ಕುಲಕ್ಕೆ ಅಂಟಿದ ಕಳಂಕವನ್ನ ಕಾಂತಾರದವರ ರಕ್ತದಿಂದ ತೊಳಿತೇನೆ ಅಂತೇಳಿ ಮಹಾರಾಜ ಹೇಳ್ತಾನೆ. ಅಂದ್ರೆ ಅವರೆಲ್ಲ ಮುಗಿಸ್ಲಿಕ್ಕೆ ಹೊರಡ್ತಾನೆ. ಕಾಂತಾರದವರು ಅಂದ್ರೆ ಆ ಕಾಂತಾರದ ಸ್ಥಳದಲ್ಲಿ ನೆಲೆಸಿರುವವರು. ಆ ಕಾಂತಾರದ ಸ್ಥಳ ಆ ಪ್ರದೇಶದ ಮೂಲಕ್ಕೆ ಹೋಗಿಯೇ ಕತೆ ಆರಂಭ ಆಗುದು. ನಾನು ಹೇಳ್ತಲ್ಲ, ಕಂಪ್ಲೀಟ್ ಫ್ಲಾಶ್ ಬ್ಯಾಕ್ ಹಿಂದೆ ಫ್ಲಾಶ್ ಬ್ಯಾಕ್, ಫ್ಲಾಶ್ ಬ್ಯಾಕ್ ಹಿಂದೆ ಫ್ಲಾಶ್ ಬ್ಯಾಕ್, ಈ ರೀತಿ ಹೋಗುತ್ತೆ ಸಿನಿಮಾ. ಯಾಕಂದ್ರೆ ಈ ಟ್ರೈಲರ್ನ ಮೊದಲ ಡೈಲಾಗೇ ಇದೆಯಲ್ಲ, ಕಾಂತಾರದ ಬಾಲಕ ಶಿವ ಕೇಳಂತದ್ದು, ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು ಅಂತೇಳಿ ಮೊದಲನೇ ಡೈಲಾಗ್ ಇದೆ ಟ್ರೈಲರ್ ಅಲ್ಲಿ. ಅದಕ್ಕೆ ಉತ್ತರ ಬರುತ್ತೆ, ಇದೇ ನಮ್ಮ ಮೂಲ ಮಗ, ನಮ್ಮ ಹಿರಿಯರೆಲ್ಲ ಇದ್ದದ್ದು ಇಲ್ಲೇ, ಅದೊಂದು ದೊಡ್ಡ ದಂತಕತೆ ಅಂತ. ಎಂತ ದಂತಕತೆ? ಅದೇ ಮಹಾದಂತಕತೆ ಇದು. ಆಗ ಕತೆ ತೆರೆದುಕೊಳ್ತಾ ಹೋಗುತ್ತೆ. ಮತ್ತೆ ನೋಡಿ, ಇದ್ರಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಬೇಕಾದ್ದು, ಒಂದೊಂದು ಸೀನು ಒಂದೊಂದು ಕತೆ ಹೇಳ್ತಾ ಇದ್ದೆ ನಾನು ನಿಮ್ಗೆ ಹೇಳ್ತೀನಿ ಕೇಳಿ. ಒಂದೊಂದು ಸೀನು ಒಂದೊಂದು ಕಥೆಯನ್ನು ಹೇಳ್ತಾ ಇದೆ. ಇದರಲ್ಲಿ ಬಹಳಷ್ಟು ಆಯಾಮಗಳಿದೆ, ಬಹಳಷ್ಟು ಶೇಡ್ಸ್ ಇದೆ. ನೀವು ನೋಡ್ತಾ ಹೋದ್ರೆ ತೆರೆದುಕೊಳ್ತಾ ಹೋಗುತ್ತೆ ಸಿನಿಮಾ, ಆ ರೀತಿ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತೆ ಗುಳಿಗ ಅನ್ನೋದು ಒಂದು ಸೀನಲ್ಲಿ ಹಿಂಗ್ ಬರುತ್ತೆ ಅಂತ ಹೇಳಿದೆ, ಅದನ್ನ ಯಾವ ರೀತಿ ತೋರಿಸಿದ್ದಾರೆ ಅದ್ರ ಮೇಲೆಲ್ಲ ಹೋಗುತ್ತೆ. ಮತ್ತೆ ಮತ್ತೊಂದು ಡೈಲಾಗ್ ಬರುತ್ತೆ, ಮಕ್ಕಳಿಗೆ ಹೇಳುವಂಥದ್ದು ಹಿರಿಯರು, ಕಾಂತಾರದ ಒಳಗೆ ಯಾವತ್ತೂ ಹೋಗಬೇಡಿ ಮಕ್ಕಳೇ, ಅಲ್ಲಿ ಬ್ರಹ್ಮರಾಕ್ಷಸ ಇದ್ದಾನೆ ಅಂತ ಹೇಳಿದ. ಆಗ ರಾಜ ಹೇಳ್ತಾನೆ, ಆ ಕಾಡಲ್ಲಿ ಎಂತ ಮಣ್ಣು ಸಹ ಇಲ್ಲ, ಎಲ್ಲ ಬರೀ ಕತೆ ಅಂತ ಹೇಳಿ. ಅಂದ್ರೆ ಆತ ದೈವವನ್ನ ನಂಬುವಂತ ರಾಜ ಆಗಿರಲಿಲ್ಲ ಅಂತ. ಬಹುಶಃ ಅದೇ ರಾಜನೇ ಕಾಂತಾರದಲ್ಲಿ ನೋಡಿದ್ರಲ್ಲ, ನೆಮ್ಮದಿಯನ್ನ ಹುಡ್ಕೊಂಡು ಹೋಗಿದ್ನಲ್ಲ ಅವನೇ ಬಹುಶಃ ಇಷ್ಟೆಲ್ಲ ಆದ ನಂತರ ಆತ ಕಟ್ಟ ಕಡೆಗೆ ನೆಮ್ಮದಿಯನ್ನು ಹುಡುಕೊಂಡು ಹೋಗಿ ಪಂಜುರ್ಲಿ ಬೇಕು ಅಂತೇಳಿ ತೆಗೆದುಕೊಂಡು ಸಿ ಆ ರೀತಿ ಕನೆಕ್ಷನ್ ಕೊಟ್ಟಾಗ ಕಾಣಿಸ್ತಾ ಇದೆ ಈ ಸಿನಿಮಾಗೆ. ಏನೇ ಆಗ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಕತೆ ಎಳೆಗಳು ಚೆನ್ನಾಗಿ ತೆಗೆದುಕೊಂಡು ಹೋಗಿದ್ದಾರೆ. ಅದನ್ನ ಹೇಳ್ದಲ್ಲ, ಇದೊಂದು ಸರಳವಾದ ಕತೆ ಎಳೆ. ರಾಜನ, ಒಬ್ಬ ಅಧರ್ಮಿ ರಾಜನ ವಿರುದ್ಧ ಬಂಡೆ ಏಳುವ ಬಂಡುಕೋರರ ನಾಯಕ, ಆತ ರಾಜನ ತಂಗಿಯ ಜೊತೆ ಪ್ರೇಮಿಸೋದು, ಸೊ ಅದೇ ರಾಜನ ದ್ವೇಷಕ್ಕೆ ಕಾರಣ ಆಗೋದು, ಆತ ಮುಗಿಬೀಳೋದು, ಯುದ್ಧ ಮಾಡೋದು, ಸಂಘರ್ಷ, ಇವೆಲ್ಲ ಸಾಮಾನ್ಯವಾಗಿ ಹೋಗುವಂಥದ್ದು. ಆದ್ರೆ ಹಿನ್ನೆಲೆಯಲ್ಲಿ ನಡೆದಲ್ಲ ಟ್ರೈಲರ್ನ ಕಟ್ಟ ಕಡೆಯ ಆ ಸೀನ್, ಆ ಪಾತ್ರ, ರಿಷಬ್ ಶೆಟ್ಟಿಯ ಎರಡನೇ ಪಾತ್ರ, ಅದರ ಮಹತ್ವ ಹಾಗೂ ಗುಳಿಗ ಅದರ ಕಥೆಯನ್ನ ಹೇಳಿರುವಂಥದ್ದು ಯಾವ ರೀತಿ ಹೇಳಿದ್ದಾರೆ ಅನ್ನೋದ್ರ ಮೇಲೆ ಇಡೀ ಸಿನಿಮಾದ ಭವಿಷ್ಯ ನಿಂತಿದೆ. ಎಸ್, ನನ್ನ ಪ್ರಕಾರ ಈ ಕಥೆಯ ಜೀವ ಜೀವಾಳ ಇರೋದು ಆ ಎರಡು ಪಾತ್ರದಲ್ಲಿ. ಮತ್ತೆ ಇದು ತೆಗೆದುಕೊಂಡು ಹೋಗುತ್ತೆ, ಇದು ಚೆನ್ನಾಗೇ ತೆಗೆದುಕೊಂಡು ಹೋಗುತ್ತೆ. ಇದ್ರ ಜೊತೆ ಕಾಮಿಡಿ ಸಿಂಕ್ ಮಾಡಿದ್ದಾರೆ, ಅಲ್ಲಲ್ಲಿ ಮಾಡಿದ್ದಾರೆ. ಕಾಂತಾರದಲ್ಲಿ ಇದ್ದಷ್ಟು ಡಾಳಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಇದೆ. ಅವ್ರು ಅದನ್ನೆಲ್ಲ ಹೆಚ್ಚಿಗೆ ಬಿಟ್ಕೊಟ್ಟಿಲ್ಲ, ಬಹಳಷ್ಟನ್ನ ಉಳಿಸ್ಕೊಂಡಿದ್ದಾರೆ ರಿಷಬ್ ಶೆಟ್ಟಿ. ಈ ಟ್ರೈಲರ್ ಅಲ್ಲಿ ಹೇಳಿರೋದ್ಕಿಂತ ಹೇಳದೆ ಇರೋದೇ ಹೆಚ್ಚು ಅಂತ ನನಗನ್ನಿಸ್ತು. ಅವೆಲ್ಲವನ್ನು ಕೂಡ ನಿಜವಾದ ಕಥೆಯನ್ನ, ನಿಜವಾದ ಜೀವವನ್ನ ಅವ್ರು ಒಳಗೆ ಇಟ್ಕೊಂಡಿದ್ದಾರೆ. ಅದು ವಿಜಯದಶಮಿ ದಿನ ಎರಡನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಅದಾದ ನಂತರ ನಾನು ಮತ್ತೊಮ್ಮೆ ನಿಮ್ಮ ಎದುರು ಬರ್ತೇನೆ, ಅದರ ರಿವ್ಯೂನ ಕೂಡ ಕೊಡ್ತೇನೆ. ಆದ್ರೆ ನಿಮ್ಗೆ ಏನ್ ಅನಿಸ್ತು ಟ್ರೇಲರ್ ನೋಡಿ? ಏನ್ ಅನಿಸ್ತು? ಕತೆ ಇದೇ ರೀತಿ ಸಾಗಿರ್ಬಹುದಾ? ಗುಳಿಗ ಅದರ ಕತೆ ಇರ್ಬೋದಾ ಇದರಲ್ಲಿ? ಹಾಗೆ ಆ ಟ್ರೇಲರ್ನ ಕಟ್ಟ ಕಡೆಯ ಸೀನ್, ಆ ಪಾತ್ರ, ಅದು ಇಡೀ ಚಿತ್ರದ ಜೀವಾಳ ಆಗಿರ್ಬೋದಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.